ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Ashok Agri Studio. ರೈತ ಮಿತ್ರರೇ, ಹೆಚ್ಚಿನದಾಗಿ ಡೈರಿ ಫಾರ್ಮ್ ಬಗ್ಗೆ ವಿಡಿಯೋಸನ್ನು ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಈ ಒಂದು ವಿಡಿಯೋದಲ್ಲಿ ಸಹ ರೈತರ ಒಂದು ಸಲಹೆ ಮೇರೆಗೆ, ಅವರ ಒಂದು ಸೂಚನೆಗಳ ಮೇರೆಗೆ ಡೈರಿ ಫಾರ್ಮ್ನ ಒಂದು ವಿಡಿಯೋವನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಸೊ ಏನದು ಡೈರಿ ಫಾರ್ಮಲ್ಲಿ ಅದು ಯಾವ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಅಂದರೆ, ಡೈರಿ ಫಾರ್ಮಲ್ಲಿ ಖಚಿತವಾಗಿ ಒಂದು ವರ್ಷಕ್ಕೆ ಒಂದು ಕರುವನ್ನು ಪಡಿತಾ ಹೋಗ್ತಾ ಇದ್ದರೆ ಸೊ ರೈತನಿಗೆ ಉತ್ತಮ ಲಾಭ ಇರುತ್ತೆ. ಹಾಗಾದರೆ ಒಂದು ವರ್ಷಕ್ಕೆ ಒಂದು ಕರುವಿನಂತೆ ನಾವು ಪಡಿಬೇಕಾದ್ರೆ ಏನೆಲ್ಲ ಮಾಡಬೇಕು, ಸೊ ಯಾವ ರೀತಿ ಒಂದು ಚೆಕ್ ಲಿಸ್ಟನ್ನು ಫಾಲೋ ಮಾಡಿದ್ರೆ ಕನಿಷ್ಠ ಒಂದು ವರ್ಷಕ್ಕೊಂದು ಕರುವನ್ನ ಪಡೀತಾ ಹೋಗ್ಬೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಇರುತ್ತೆ. ಸೊ ತುಂಬ ಇಂಟ್ರೆಸ್ಟಿಂಗ್ ವಿಡಿಯೋ, ಸೊ ಲಾಭದಾಯಕ ವಿಡಿಯೋ, ಎಲ್ಲರಿಗೂ ಇದು ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ನಾವು ಕರು ಒಂದು ವರ್ಷಕ್ಕೆ ಒಂದು ಕರುವನ್ನು ಪಡಿತಾ ಹೋಗ್ತಾ ಇದ್ದರೆ ಸೊ ನಮ್ಮ ಒಂದು ಡೈರಿ ಫಾರ್ಮು ಅತಿ ಬೇಗನೆ ಡೆವಲಪ್ ಆಗುತ್ತೆ, ಅಂದರೆ ಹಸುಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾದರೆ ಅವುಗಳನ್ನು ಹೆಚ್ಚು ಮಾಡ್ಕೋಬೇಕಾದ್ರೆ ನಾವೇನು ಮಾಡಬೇಕು ಅನ್ನೋದನ್ನೇ ಈ ಒಂದು ವಿಡಿಯೋದಲ್ಲಿ ಮ್ಯಾಕ್ಸಿಮಮ್ಮು ವಿಸ್ತಾರವಾಗಿ ತಿಳಿಸೋದಕ್ಕೆ ಹೋಗ್ತೀನಿ. ಸೊ ನಾವೀಗ ಆ ರೀತಿ ಮಾಡಬೇಕಂದ್ರೆ ಓವರಾಲ್ ನಮ್ಮ ಒಂದು ಡೈರಿ ಫಾರ್ಮ್ ಇರ್ತಕ್ಕಂತಹ ಪ್ರೆಸೆಂಟ್ ಹಸುಗಳ ಓವರಾಲ್ ಒಂದು ಚೆಕ್ ಲಿಸ್ಟನ್ನು ನಾವು ರೆಡಿ ಮಾಡ್ಕೋಬೇಕು. ಚೆಕ್ ಲಿಸ್ಟ್ ಅಂತಂದರೆ ಏನಿಲ್ಲ, ಆ ಒಂದು ಹಸುಗಳ ಡೇಟಾವನ್ನು ರೆಡಿ ಮಾಡ್ಕೋಬೇಕು. ಡೇಟಾವನ್ನು ರೆಡಿ ಮಾಡಿಕೊಂಡ್ರೆ ಸೊ ಅದು ಯಾವಾಗ ಸೆಮೆನ್ ತಗೊಂತು, ಯಾವ ಡೇಟಲ್ಲಿ ಅದು ಸ ಕಟ್ಟಿದೆಯಾ ಇಲ್ವಾ, ಮತ್ತು ಸೆಮೆನ್ಗೆ ಬಂತಾ, ನೆಕ್ಸ್ಟ್ ಯಾವಾಗ ಕೊಟ್ವಿ, ಸೊ ಅದಕ್ಕೆ ಕರು ಹಾಕಿ ಎಷ್ಟು ದಿವಸ, ಎಷ್ಟು ತಿಂಗಳಾಗಿದೆ, ಸೊ ಅದು ಎಷ್ಟು ಹಾಲು ಕೊಡ್ತಾ ಇದೆ, ನೆಕ್ಸ್ಟ್ ಯಾವ ಟೈಮಿಗೆ ಬರ್ಬೋದು, ಸೊ ಇದೆಲ್ಲನೂ ಓವರಾಲ್ ಒಂದು ಡೇಟಾ, ಒಂದು ಹಸುವಿನ ಡೇಟಾ ನಮ್ಮಲ್ಲಿದ್ದರೆ ಸೊ ಟೈಮ್ ಟು ಟೈಮ್ ಅದನ್ನು ನಾವು ಫಾಲೋ ಮಾಡ್ತಾ ಹೋಗ್ಬೋದು. So first of all main point ಇಲ್ಲಿ ಏನಪ್ಪ ಅಂತಂದರೆ, ಒಂದು ವರ್ಷಕ್ಕೆ ಒಂದು ಕರುವನ್ನು ನಾವು ಪಡಿಲೇಬೇಕಾದ್ರೆ ಅದರ ಒಂದು ಮುಖ್ಯವಾಗಿ ನಾವು ಮಾಡಬೇಕಾದಂಥ ಕಾರ್ಯಗಳು ಏನು ಅಂತಂದರೆ, ಫಸ್ಟ್ ಈಗ ಒಂದು ಹಸು ಕರು ಹಾಕಿದೆ, ನೆಕ್ಸ್ಟ್ ಮುಂದಿನ ವರ್ಷದಲ್ಲಿ ಮತ್ತೆ ಒಂದು ಕರುವನ್ನು ಪಡಿಬೇಕಂದ್ರೆ ಖಚಿತವಾಗಿ ನಾವು ಆ ಒಂದು ಹಸು ಬೆದೆಗೆ ಬರುವಂತಹ ಸಂದರ್ಭ ಕೇವಲ ಎರ ಅರವತ್ತರಿಂದ ತೊಂಬತ್ತು ದಿನಗಳು, ಅರವತ್ತರಿಂದ ತೊಂಬತ್ತು ದಿನಗಳಲ್ಲಿ ಬರಬೇಕು ಬರುತ್ತೆ, ಅರವತ್ತು ದಿನಕ್ಕೆ ಬರುತ್ತೆ. ಬಟ್ ನಾವು ಅರವತ್ತರಿಂದ ತೊಂಬತ್ತು ದಿನಗಳಲ್ಲಿ ಖಚಿತವಾಗಿ ನಾವು ಅದಕ್ಕೆ ಸೆಮೆನನ್ನು ಮಾಡಿಸ್ಬೇಕು. ಅರವತ್ತರಿಂದ ತೊಂಬತ್ತು ದಿನಗಳಲ್ಲಿ ಸೆಮೆನನ್ನು ಮಾಡಿಸಿದ್ರೆ ಅದು ಪಕ್ಕ ಬೆದೆ ನಿಲ್ಲುವಂತಹ ಒಂದು ಲಕ್ಷಣಗಳನ್ನು ಹೊಂದಿರುತ್ತೆ. ಅಲ್ಲಿ ಹೆಚ್ಚು ಅಂಡಾಣುಗಳನ್ನು ಉತ್ಪಾದನೆ ಆಗಿರುತ್ತೆ. ಆ ಒಂದು ಕಾರಣದಿಂದ ನಾವು ಸೆಮೆನ್ ಕೊಟ್ಟಾಗ ಅದು ನಿಲ್ಲುತ್ತೆ. ನೆಕ್ಸ್ಟ್ ಕಂಟಿನ್ಯೂಸ್ ಆಗಿ ಅದು ಒಂದು ಒಂದು ವರ್ಷದೊಳಗಡೆ ಮತ್ತೆ ಒಂದು ಕರುವನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ. ಇದು ಫಸ್ಟ್ ಪಾಯಿಂಟು. ಈಗ ಬೆದೆ ಬಂದಂಥ ಹಸುವಿಗೆ ಸೊ ನಾನು ಆಲ್ರೆಡಿ ಪ್ರೀವಿಯಸ್ ವಿಡಿಯೋ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಅರವತ್ತರಿಂದ ತೊಂಬತ್ತು ದಿನಗಳಂದರೆ ಎರಡು ತಿಂಗಳಿಂದ ಮೂರು ತಿಂಗಳ ಒಳಗಡೆ ಅದು ಬೆದೆಗೆ ಬಂದ ತಕ್ಷಣ ನಾವು ಕೊಡಿಸಿದ್ದೆ ಆದರೆ ಸೊ ಅದು ಬೇಗನೆ ರಿಕ ಕರುವನ್ನು ಕೊಡಿ, ಅಂದರೆ ರೀಪ್ರೊಡಕ್ಟಿವ್ ಒಂದು ಕೆಪಾಸಿಟಿ ಹೆಚ್ಚಾಗುತ್ತೆ. ಈ ಸೆಮೆನ್ ಕೊಡುವಂತಹ ಸಂದರ್ಭದಲ್ಲಿ ಸೊ ನಾನು ಆಲ್ರೆಡಿ ಪ್ರೀವಿಯಸ್ ಪೀರಿಯಡ್ ವಿಡಿಯೋದಲ್ಲಿ ಹೇಳಿದಂತೆ ಆ ಸೆಮೆನ್ ಯಾವ ಟೈಮಲ್ಲಿ ಕೊಡಬೇಕು, ಯಾವಾಗ ಬೆದೆ ಬಂದಾಗ, ಈಗ ಇವತ್ತು ಬೆಳಿಗ್ಗೆ ಬೆದೆಗೆ ಬಂದಿದೆ ಅಂತ ಅಂದರೆ ನೀವು ಆವತ್ತು ಬೆಳಗ್ಗೆನೇ ಕೊಟ್ಟರೆ ಅದು ನಿಲ್ಲಲ್ಲ, ಅಂದರೆ ಅದು ಕಟ್ಟುವಂಥ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಹಸುಗಳಲ್ಲಿ ಟ್ವೆಂಟಿ ಸಿಕ್ಸ್ ಅವರ್ಸು ಒಂದು ಬೆದೆ ಲಕ್ಷಣಗಳು ಇದ್ದಾಗ ಎಮ್ಮೆಗಳಲ್ಲಿ ಅದು ಮೂವತ್ತಾರು ಗಂಟೆಗಳ ತನಕ ಆ ಒಂದು ಹೀಟ್ ಇರುತ್ತೆ. ಅಂದರೆ ಹಸುಗಳಲ್ಲಿ ಇಪ್ಪತ್ತಾರು ಗಂಟೆಗಳಿದ್ದರೆ ಎಮ್ಮೆಗಳಲ್ಲಿ ಮೂವತ್ತಾರು ಗಂಟೆ ಇರುತ್ತೆ. ಸೊ ನೀವು ಇವತ್ತು ಬೆಳಿಗ್ಗೆ ಏನಾದರೂ ಬಂದಿದೆ ಆ ಒಂದು ಬೆದೆಗೆ ಅಂತ ಅಂದರೆ ಆವತ್ತಿನ ಸಾಯಂಕಾಲ ಕೊಡಿಸಿದ್ರೆ ಸೊ ಅದು ಸೂಕ್ತವಾದಂತಹ ಟೈಮ್ ಆಗಿರುತ್ತೆ. ಸೊ ಆವಾಗ ಹೆಚ್ಚು ಅಂಡಾಣುಗಳು ಬಿಡುಗಡೆ ಆಗಿಬಿಟ್ಟು ಈ ಒಂದು ಕೊಟ್ಟಂತಹ ಸೆಮೆನ್ ನಿಲ್ಲುತ್ತೆ, ನಿಂತು ಕರುವನ್ನು ಕಟ್ಟುವಂಥ ಒಂದು ಸಂದರ್ಭ ಅದಾಗಿರುತ್ತೆ. ಅದೇ ರೀತಿ ನೀವು ಈವ್ನಿಂಗ್ ಏನಾದರೂ ಬಂದಿದೆ ಅಂತಂದರೆ ಮರುದಿನ ಬೆಳಿಗ್ಗೆ ಕೊಡುವಂಥದ್ದು. ಇನ್ನು ಕೆಲವು ರೈತರ ಸಮಸ್ಯೆಗಳಲ್ಲಿ ಏನು ಅಂತಂದರೆ ಒಂದು ಸ್ಪ್ಲಿಟ್ ಹೀಟ್ ಆಗ್ತಾ ಇರುತ್ತೆ. ಸ್ಪ್ಲಿಟ್ ಹೀಟ್ ಅಂತಂದರೆ ಏನಿಲ್ಲ, ಆ ಬೆದೆ ಈಗ ಇವತ್ತು ಬಂದಿರುತ್ತೆ, ನಾಳೆ ನಾಡ್ದು ಅದರ ಲಕ್ಷಣಗಳು ಇವತ್ತು ನಾಳೆ ಅದರ ಲಕ್ಷಣಗಳು ಕಾಣಿಸುತ್ತೆ. ಅದನ್ನು ನೀವು ಕೊಡಿಸ್ತೀರಾ, ಆ ಹೀಟು ಅಂದರೆ ಹೀಟ್ ಬಂದ ತಕ್ಷಣ ನೀವು ಅದಕ್ಕೆ ಸೆಮೆನ್ ಕೊಡಿಸಿರ್ತೀರ. ಬಟ್ ಒಂದು ಫೋರ್ ಡೇಸ್ ಫೈವ್ ಡೇಸ್ ಬಿಟ್ಕೊಂಡು ಮತ್ತೆ ಹೀಟಿಗೆ ಬಂದುಬಿಡುತ್ತೆ, ಅಂದರೆ ಆ ಒಂದು ಲಕ್ಷಣಗಳು ಕಾಣಿಸುತ್ತೆ. ಸೊ ಆವಾಗ ಯಾಕೆ ಈ ಥರ ಆಗುತ್ತೆ ಅಂತ ಅಂದರೆ ಇದು ಕೆಲವೊಂದು ಹಾರ್ಮೋನುಗಳ ಪ್ರಾಬ್ಲಮಿಂದ. ಸೊ ಮೊದಲು ಅಂಡಾಣುಗಳು ಬಿಡುಗಡೆ ಆದಾಗಲೂ ನೀವು ಕೊಡಿಸಿರ್ತೀರ, ಬಟ್ ಅದು ಸೆಟ್ ಆಗಿರೋದಿಲ್ಲ. ಮತ್ತೆ ಮೂರ್ನಾಲ್ಕು ದಿನ ಬಿಟ್ಕೊಂಡು ಅಂಡಾಣುಗಳು ಬಿಡುಗಡೆ ಆದಾಗ ಮತ್ತೆ ಅದು ಬೆದೆಗೆ ಬಂದಾಗ ಸೊ ನಾವು ಅದನ್ನು ಕೊಡಿಸ್ಬೇಕು. ಅಂದರೆ ಸ್ಪ್ಲಿಟ್ ಹೀಟ್ ಇದನ್ನು ಬಿಟ್ಟು ಬಿಟ್ಟು ಬರ್ತಕ್ಕಂಥದ್ದು. ಸೊ ನೀವು ಈಗ ಫಸ್ಟ್ ಟೈಮ್ ಕೊಡಿಸಿದ್ದೀವಲ್ಲ, ನೆಕ್ಸ್ಟ್ ಬಂದಾಗ ನಾವೇನು ಕೊಡಿಸೋದು ಬೇಡ ಬಿಡು ಸೆಟ್ ಆಗಿರುತ್ತೆ ಅಂತಂದು ನೀವು ಅಂದ್ಕೋಬೇಡಿ, ಅದು ಸೆಟ್ ಆಗಿರೋದಿಲ್ಲ. ಬಂದಂಥ ಸಂದರ್ಭದಲ್ಲಿ ನೆಕ್ಸ್ಟ್ ಟೈಮಲ್ಲೂ ಸಹ ನೀವು ಕೊಡಿಸಿದ್ರೆ ಅದು ಸೆಟ್ ಆಗುತ್ತೆ. ಸೊ ಇದು ಸ್ಪ್ಲಿಟ್ ಹೀಟ್ ಆಗ್ತಕ್ಕಂಥ ಚಾನ್ಸಸ್ಸು ಹೆಚ್ಚಾಗಿರ್ತವೆ. ಸೊ ಅದನ್ನು ನೀವು ನೋಡಿಕೊಂಡು ಮತ್ತೆ ಅದಕ್ಕೆ ಸೆಮೆನನ್ನು ಕೊಡಿಸಿದ್ರೆ ಬೆಸ್ಟು. ಸೊ ನೀವು ಹೆಚ್ಚಿನದಾಗಿ ಇದರಲ್ಲಿ ಸೆಮೆನ್ ಕೊಡಿಸೋದಕ್ಕಿಂತ ಹೋರಿ ಆರಿಸ್ತಕ್ಕಂಥದ್ದು ಉತ್ತಮನ, ಅಂದರೆ ಹೋರಿಯನ್ನು ದಾಟಿಸೋದು ಉತ್ತಮನ, ಸೆಮೆನ್ ಕೊಡಿಸೋದು ಉತ್ತಮನ ಅಂದರೆ ಸೊ ನೀವು ಸೆಮೆನ್ ಕೊಡಿಸೋದೇ ಉತ್ತಮ. ಯಾಕೆ ಅಂತಂದರೆ ಹೋರಿಯ ಒಂದು ಅಂಡಾಣುಗಳಲ್ಲಿ ಅಂದರೆ ಅದರಲ್ಲಿರ್ತಕ್ಕಂಥ ಒಂದು ಸ್ಪರ್ಮ್ ಕ್ವಾಲಿಟಿ, ಆ ಒಂದು ಕ್ವಾಂಟಿಟಿ ಎಷ್ಟಿದೆ ಏನಿದೆ ಅನ್ನೋದು ನಾವು ಮೆಜರ್ ಮಾಡೋಕ್ಕಾಗೋದಿಲ್ಲ, ಅದರ ಕ್ವಾಂಟಿಟಿ ಗೊತ್ತಾಗೋದಿಲ್ಲ. ಸೊ ಮತ್ತು ಅದರಿಂದ ಬರ್ತಕ್ಕಂಥ ಒಂದು ಇದು ಅಷ್ಟು ಗುಣಮಟ್ಟದ್ದಾಗಿರುತ್ತೋ ಇಲ್ವೋ ಅಂತ ನಾವು ಮೆ ತಿಳಿಯೋಕ್ಕೂ ಆಗೋದಿಲ್ಲ. ಸೊ ಅದರಿಂದ ನೀವು ಸೆಮೆನ್ ಕೊಡೋದೇ ಬೆಸ್ಟು. ಸೆಮೆನು ಕೊಡಿಸಿ ಒಂದು ಇದನ್ನು ಮಾಡ್ಕೋಬೋದು. ನೀವು ಹೋರಿ ಹಾಯಿಸೋದು ಅಷ್ಟೊಂದು ಸೂಕ್ತವಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಓವರಾಲ್ ಎಲ್ಲ ಡಾಕ್ಟ್ರುಗಳು ಸೊ ಅದನ್ನೇ ಅಭಿಪ್ರಾಯ ಪಡ್ತಿದ್ದಾರೆ. ನೆಕ್ಸ್ಟು ಈ ಒಂದು ಸೆಮೆನ್ ಕೊಟ್ಟು ಒಂದು ಮೂರು ತಿಂಗಳ ನಾಲ್ಕು ತಿಂಗಳಾದಮೇಲೆ ಮತ್ತೆ ಏನಾದರೂ ಅದು ಬೆದೆಗೆ ಬಂತು ಅಂತಂದರೆ ಬರುತ್ತೆ, ಈ ಚಾನ್ಸಸ್ ಇರುತ್ತೆ. ಈಗ ಒಂದು ಮೂರು ತಿಂಗಳಾಗಿರುತ್ತೆ, ಬೆದೆಗೆ ಬಂದಿರುತ್ತೆ, ಮತ್ತೆ ಅದು ಅದು ಆಲ್ರೆಡಿ ಕಟ್ಟಿರುತ್ತೆ. ಕೆಲವೊಂದು ಹಾರ್ಮೋನುಗಳ ಪ್ರಾಬ್ಲಮಿಂದ ಮತ್ತೆ ಅದೇನಾದರೂ ಬೆದೆಗೆ ಬಂದರೆ ನೀವು ಅದನ್ನು ಮತ್ತೆ ಅದರ ಅಂಡಾಶಯವನ್ನು ಓಪನ್ ಮಾಡಿಬಿಟ್ಟು ಅದನ್ನೆಲ್ಲ ಕೈ ಕೆದಕಿಬಿಟ್ರೆ ಸೊ ಗರ್ಭಪಾತ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಮೂರು ತಿಂಗಳು ಆದ ನಂತರ ಬಂತು ಅಂತಂದರೆ ಈಗ ಪ್ರತಿ ಗರ್ಭಾಶಯದ ಅಂದರೆ ಸಾರಿ ಪ್ರತಿಯೊಂದು ಈಟಿನ ಸಮಯ ಇವತ್ತು ಬಂದಿದೆ ಅಂತಂದರೆ ಮುಂದಿನ ಇಪ್ಪತ್ತೊಂದು ದಿನಕ್ಕೆ ಅದು ಬರಲೇಬೇಕು. ಅಂದರೆ ಪ್ರತಿ ಹೀಟಿನ ಸಮಯ ಇಪ್ಪತ್ತೊಂದು ದಿನಗಳಾಗಿರುತ್ತೆ. ಇವತ್ತು ಬಂದರೆ ನೆಕ್ಸ್ಟ್ ಇಪ್ಪತ್ತೊಂದು ದಿನದೊಳಗಡೆ ಅದು ಬರುತ್ತೆ. ಕೆಲವು ಹದಿನೈದು ದಿನದೊಳಗಡೆ ಬರುತ್ತೆ. ಇವತ್ತು ಬಂದರೆ ಮತ್ತೆ ಹದಿನೈದು ದಿನದೊಳಗಡೆ ಬರುತ್ತೆ. ಇದು ಏನು ಇದಕ್ಕೆ ರೀಸನ್ ಅಂತ ಅಂದರೆ ಸೊ ಗರ್ಭಾಶಯದಲ್ಲಿರ್ತಕ್ಕಂಥ ಸೋಂಕಿನ ಒಂದು ಇದರಿಂದ ಮತ್ತೆ ಬರ್ತಾ ಇರುತ್ತೆ. ಸೊ ಕರೆಕ್ಟಾಗಿ ಟೈಮ್ ಏನು ಅಂತಂದರೆ ಟ್ವೆಂಟಿ ಒನ್ ಡೇಸ್ ಇರುತ್ತೆ. ಈಗ ನೀವು ಇವತ್ತು ಕೊಡಿಸಿರ್ತೀರ, ಮೂ ಮತ್ತು ಒಂದು ತಿಂಗಳಾಗುತ್ತೆ, ಎರಡು ತಿಂಗಳಾಗುತ್ತೆ, ಬರಲ್ಲ. ಮೂರನೇ ತಿಂಗಳಲ್ಲಿ ಅದು ಬೆದೆಗೆ ಬಂತು ಅಂದರೆ ಅದು ಕಟ್ಟಿರುತ್ತೆ ಆಲ್ರೆಡಿ. ಬಟ್ ಏ ಬಂದಿದೆ, ಬೆದೆಗೆ ಬಂದಿದೆ ಅಂತ ಹೇಳ್ಬಿಟ್ಟು ನೀವೇನಾದರೂ ಆ ಒಂದು ಸೆಮೆನನ್ನು ಕೊಡಿಸೋದಾಗಲಿ, ಅದರ ಒಂದು ಗರ್ಭಾಶಯಕ್ಕೆ ಕೈ ಹಾಕೋದಾಗಲಿ ಮಾಡಿದ್ರೆ ಗರ್ಭಪಾತ ಆಗೋ ಚಾನ್ಸಸ್ ಇರುತ್ತೆ. ಗರ್ಭಪಾತ ಆದರೆ ಸೊ ಗರ್ಭಕೋಶದಲ್ಲಿರ್ತಕ್ಕಂತಹ ಸುಮಾರು ಒಂದು ಸೋಂಕುಗಳು ಅದಕ್ಕೆ ತಗುಲುತ್ತೆ. ಮುಂದಿನ ದಿನದಲ್ಲಿ ಅದರ ಒಂದು ರೀಪ್ರೊಡಕ್ಟಿವ್ ಸಿಸ್ಟಮ್ ಅನ್ನೋದು ಡ್ಯಾಮೇಜ್ ಆಗುತ್ತೆ. ಸೊ ಅದು ಮಾಡಬೇಡಿ. ಒಂದು ವೇಳೆ ಇಪ್ಪತ್ತೊಂದು ದಿನದ ನಂತರ ಅಥವಾ ಮತ್ತೆ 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 ಬಂದರೆ ಅದು ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ನೀವು ಮತ್ತೆ ಕೊಡಿಸ್ಬೋದು. ಮೂರು ತಿಂಗಳ ನಾಲ್ಕು ತಿಂಗಳ ನಂತರ ಏನಾದರೂ ಮತ್ತೆ ಅದು ಬೆದೆಗೆ ಬಂದಾಗ ನೀವು ಅದರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಸೊ ಅದು ಖಂಡಿತ ಕಟ್ಟಿರುತ್ತೆ, ಅದರ ಒಂದು ಹಾರ್ಮೋನ್ಸ್ ಪ್ರಾಬ್ಲಮಿಂದ ಮತ್ತೆ ಅದು ಹೀಟಿಗೆ ಬಂದಿರುತ್ತೆ. ನೆಕ್ಸ್ಟ್ ಅದೇ ರೀತಿ ನಾವು ಎರಡನೇ ಒಂದು ಮುಖ್ಯ ಅಂಶ ಏನು ಅಂತ ಅಂದರೆ, ಒಂದು ಕರು ಹಾಕಿರುತ್ತಲ್ವ, ಆ ಕರು ಖಂಡಿತವಾಗಿಯೂ ಹದಿನಾಲ್ಕು ತಿಂಗಳಲ್ಲಿ ಅದು ಬೆದೆಗೆ ಬರಬೇಕು. ಹದಿನಾಲ್ಕು ತಿಂಗಳಲ್ಲಿ ಕರೆಕ್ಟಾಗಿ ಬೆದೆಗೆ ಬಂತು ಅಂದರೆ ಆ ಕರು ಮತ್ತೆ ಒಂದು ವರ್ಷಕ್ಕೊಂದು ಕರುವನ್ನು ಕೊಡುವಂತಹ ಒಂದು ಚಾನ್ಸಸ್ ಹೆಚ್ಚಾಗಿರುತ್ತೆ. ಸೊ ಹದಿನಾಲ್ಕು ತಿಂಗಳಲ್ಲಿ ಬೆದೆಗೆ ಬರಬೇಕಂದ್ರೆ ನಾವೇನು ಮಾಡಬೇಕು ಅಂದರೆ ಖಂಡಿತವಾಗಿ ನೀವು ಅದಕ್ಕೆ ಒಂದು ಪ್ರೋಟೀನ್ ಫುಡ್ಡನ್ನು, ಪೋಷಕಾಂಶಯುಕ್ತ ಆಹಾರವನ್ನು ಕೊಡಬೇಕು, ಅಧಿಕ ಹಾಲನ್ನು ಕೊಡಬೇಕು. ಸೊ ನಮ್ಮ ಒಂದು ರೂರಲ್ ಏರಿಯಾಗಳಲ್ಲಿ ಹೆಚ್ಚಿನದಾಗಿ ಏನಾಗ್ತಿದೆ ಅಂತಂದರೆ, ಈ ಹಸುಗಳಿಗೆ ಹಸುವಿನಿಂದ ಹಾಲನ್ನು ಕರೆದು ಕರುಗಳಿಗೆ ಜಸ್ಟ್ ಲಿಮಿಟೆಡ್ ಅಂದರೆ ಅಳತೆಯ ಒಂದು ಹಾಲನ್ನು ಇಡ್ತಾ ಇದ್ದಾರೆ, ಬಟ್ಲಲ್ಲಿ ಇಡ್ತಾ ಇದ್ದಾರೆ. ಅದಕ್ಕೆ ಒಂದೊಂದು ಲೀಟ್ರ್ ಆಗ್ಬೋದು, ಎರಡೆರಡು ಲೀಟ್ರ್ ಆಗ್ಬೋದು, ಅದು ಸಫಿಷಿಯೆಂಟ್ ಅಲ್ಲ ಅದಕ್ಕೆ. ಸೊ ಆ ಒಂದು ದೇಹಕ್ಕೆ, ಆ ಒಂದು ತೂಕಕ್ಕೆ ಒಂದು ಲೀಟರ್ ಹಾಲು ಸಫಿಷಿಯೆಂಟ್ ಅಲ್ಲ. ಸೊ ಆವಾಗ ಏನಾಗುತ್ತೆ ಅಂದರೆ, ಸೊ ಅದರಲ್ಲಿ ಹೀನತೆ ಅಂದರೆ ಪೋಷಕಾಂಶಗಳ ಒಂದು ಕೊರತೆ ಕಂಡು ಬಂದು ಆ ಒಂದು ಕರು ಏನು ಮಾಡುತ್ತೆ, ಅತಿ ಹೆಚ್ಚಾಗಿ ನೀರು ಕುಡಿಯೋದಾಗ್ಬೋದು ಅಥವಾ ಇನ್ನೇನಾದರೂ ಅತಿ ಹೆಚ್ಚಾಗಿ ತಗೊಳ್ಳೋದಾಗ್ಬೋದು ಮಾಡಿಬಿಟ್ಟು ಕಾಲುಗಳು ಅಂದರೆ ಅದರಲ್ಲಿ ಯಾವುದೇ ರೀತಿಯ ಬೆಳವಣಿಗೆ ಕಾಣೋದಿಲ್ಲ, ಹೊಟ್ಟೆ ದೊಡ್ಡದಾಗಿ ಕಾಣ್ತಾ ಇರುತ್ತೆ. ಸೊ ನೀವು ಕರುಗಳಿಗೆ ಹೆಚ್ಚಿನ ನೀರನ್ನು ಕುಡಿತಾ ಇದೆ ಅಂತಂದರೆ ಕೊಡಬೇಡಿ ಅದಕ್ಕೆ. ಸೊ ಮೇವು ತಿನ್ನುತ್ತಾ ಕೊಡಿ, ನೀರು ಅಧಿಕವಾಗಿ ಕುಡಿತಂದರೆ ಕೊಡಬೇಡಿ. ಅದೇನಾಗುತ್ತೆ ಅಂತ ಅಂದರೆ ಸೊ ಅದು ಗಂಜಿನ ಮೂಲಕ ಅತಿ ಹೆಚ್ಚು ಬ್ಲಡ್ಡು ಬರುವಂತಾಗ್ಬಿಟ್ಟು, ಅಂದರೆ ಹೀಟ್ ಜಾಸ್ತಿ ಆಗೋದ್ರಿಂದ ಆಗ್ಬೋದು, ಬ್ಲಡ್ ಬರೋಂತಾಗ್ಬಿಟ್ಟು ರಕ್ತಹೀನತೆಯೂ ಕಾಣುತ್ತೆ ಕೆಲವು ಕರುಗಳಲ್ಲಿ. ಸೊ ನಾನು ನೆಕ್ಸ್ಟ್ ಕರುಗಳ ಬಗ್ಗೆನೇ, ಅವುಗಳ ಒಂದು ಆರೋಗ್ಯದ ಬಗ್ಗೆನೇ ಒಂದು ವಿಡಿಯೋನ ಮಾಡ್ತೀನಿ. ಸೊ ಅದರಲ್ಲಿ ನಾನು ಕರುಗಳ ಬಗ್ಗೆನೇ ಹೇಳ್ತೀನಿ. ಸೊ ನೆಕ್ಸ್ಟ್ ನೀವು ಒಂದು ಕರು ಕಂಪಲ್ಸರಿ ಅದು ಹದಿನಾಲ್ಕು ತಿಂಗಳಲ್ಲಿ ಹೀಟಿಗೆ ಬಂತು ಅಂತಂದರೆ ಸೊ ಅದು ಗುಡ್ ಏಜು. ಬಟ್ ಬಟ್ ನೀವು ಎರಡು ವರ್ಷ ಕಂಪ್ಲೀಟ್ ಆದಮೇಲೆ ಬಂತು ಬರುತ್ತೆ ಅಂತಂದರೆ ಸೊ ಅದಕ್ಕೊಂದು ರೀಸನ್, ಎರಡು ವರ್ಷ ಆದ ನಂತರ ಯಾಕಪ್ಪ ಬಂತು ಅಂತಂದರೆ ಸೊ ಅದು ಕರೆಕ್ಟಾಗಿ ಉತ್ತಮ ಪೋಷಕಾಂಶಗಳನ್ನು ಪಡ್ಕೊಂಡಿಲ್ಲ, ಸೊ ಅದರ ಬೆಳವಣಿಗೆ ಅನ್ನೋದು ಸೂಕ್ತವಾಗಿ ಆಗಿಲ್ಲ ಅನ್ನೋದನ್ನು ಗೊತ್ತಾಗುತ್ತೆ. ಸೊ ಅದು ಕರೆಕ್ಟಾಗಿ ಹದಿನಾಲ್ಕು ತಿಂಗಳು ಬಂದರೆ ಮುಂದಿನ ಒಂದು ಹಂತದಲ್ಲಿ ನಿಮ್ಮ ಡೈರಿ ಫಾರ್ಮ್ಗೆ ಕರೆಕ್ಟಾಗಿ ಒಂದು ವರ್ಷಕ್ಕೆ ಒಂದು ಕರುವನ್ನು ಪಾಲನೆ ಮಾಡ್ತಾ ಹೋಗ್ಬೋದು. ಸೊ ನಾವು ಸೆಮೆನ್ ಕೊಡಿಸುವಂತಹ ಅವಧಿ ಇದೆಯಲ್ವ, ಸೊ ಇದು ಮುಖ್ಯವಾಗಿ ನಮ್ಮ ಒಂದು ಹಸುಗಳಿಂದ ಪ್ರತಿ ವರ್ಷಕ್ಕೆ ಒಂದೊಂದು ಕರುವನ್ನು ಪಡೆಯುವಂಥ ಚಾನ್ಸಸ್ಸು ಇರುತ್ತೆ. ಸೊ ನಾವಿವತ್ತು ಹಾಲು ಮಾರಿ ಸಂಪಾದನೆ ಮಾಡೋದಕ್ಕಿಂತ ನೀವು ಕರುಗಳನ್ನು ಕರೆಕ್ಟಾಗಿ ಬೆಳೆಸಿದರೆ ಅದರ ಡಬಲ್ ಆದಾಯವನ್ನು ನಾವು ಅದರಲ್ಲೇ ಪಡ್ಕೋಬೋದು. ಸೊ ಕೆಲವರು ಅದನ್ನೇ ಒಂದು ಬಿಸ್ನೆಸ್ ಆಗಿಯೂ ಮಾರ್ಪಾಡು ಮಾಡ್ಕೊಂಡಿದ್ದಾರೆ. ಜಸ್ಟ್ ಕರುಗಳನ್ನು ಪರ್ಚೇಸ್ ಮಾಡ್ತಾರೆ, ಎಷ್ಟು ನಾಲ್ಕು ಸಾವಿರ ಐದು ಸಾವಿರಕ್ಕೆ ಚಿಕ್ಕ ಚಿಕ್ಕ ಕರುಗಳನ್ನು, ಹಾಲು ಕೊರತೆ ಇರ್ತಕ್ಕಂಥವು ಇನ್ನೊಂದು ಇನ್ನೊಂದು ಮತ್ತೊಂದು ಕಾರಣಗಳಿಂದ ಕರುಗಳನ್ನು ಪರ್ಚೇಸ್ ಮಾಡಿ ಅವುಗಳನ್ನು ಒಂದು ವರ್ಷ ಕರೆಕ್ಟಾಗಿ ಸಾಕಿ, ಒಂದೇ ವರ್ಷನೇ ಒಂದು ನಾಲ್ಕು ತಿಂಗಳ ನಂತರ ಅದು ಸೆಮೆನ್ ತಗೊಳ್ತು ಅಂತಂದರೆ ಕನಿಷ್ಠ ಮೂವತ್ತು ಸಾವಿರ ರೂಪಾಯಿ ಒಂದು ಕರು, ಅಂದರೆ ಅಷ್ಟೊತ್ತು ಏಜಿಗೆ ಬಂದಿರುತ್ತೆ ಒಂದು ವರ್ಷದ ನಂತರ ಕನಿಷ್ಠ ಮೂವತ್ತು ಸಾವಿರ ರೂಪಾಯಿ ಕರು. ಸೊ ಅದು ತುಂಬ ಸುಲಭ. ಇದರಲ್ಲಿ ಯಾವುದೇ ರೀತಿ ಒಂದು ದಾಣ ಖರ್ಚಾಗ್ಬೋದು, ಮತ್ತೊಂದಾಗ್ಬೋದು, ಯಾವುದೇ ರೀತಿ ಖರ್ಚು ಅನ್ನೋದೇ ಇರೋದಿಲ್ಲ ಇದರಲ್ಲಿ. ಸೊ ಅವರು ಸಿಂಪಲ್ಲಾಗಿ ಅದಕ್ಕೆ ಆಹಾರ ಕೊಡೋದು, ಅದನ್ನು ಡೆವಲಪ್ ಮಾಡೋದು, ಸೊ ಅಷ್ಟೇ ಇರುತ್ತೆ. ದಾಣ ಇಡಬೇಕು ಇಡಬೇಕು ಆದರೆ ಹಸುಗಿಟ್ಟಷ್ಟು ನಾವು ದಾಣವನ್ನು ಕರುಗಿಡೋ ಅವಶ್ಯಕತೆ ಇರೋದಿಲ್ಲ. ಸೊ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದರೆ, ದಾಣವನ್ನು ನಾವು ಕರುಗಳಿಗೆ, ಎಳೆ ಕರುಗಳಿಗೆ ಹೆಚ್ಚಿನದಾಗಿ ಕೊಟ್ಟಾಗ, ಅಂದರೆ ಜಾಸ್ತಿ ಜಾಸ್ತಿ ಕೊಟ್ಟಾಗ, ಸೊ ಅದರಲ್ಲಿ ಯೂರಿಯಾ ಕಂಟೆಂಟ್ ಇದ್ದಾಗ ಅದು ಜೀರ್ಣವಾಗದೆ ಅಜೀರ್ಣವಾಗಿ ಸೊ ಅದು ಬೇದಿ ಮಾಡ್ಕೊಳ್ಳೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಸೊ ದಾಣವನ್ನು ನೋಡಿಕೊಂಡು ಲಿಮಿಟಾಗಿ ಕೊಡೋದು ಬೆಸ್ಟು. ಸೊ ಈ ರೀತಿ ನೀವು ಒಂದು ಚೆಕ್ ಲಿಸ್ಟನ್ನು ರೆಡಿ ಮಾಡಿಕೊಂಡು ಡೈರಿ ಫಾರ್ಮಲ್ಲಿ ಮುಂದುವರೆದಿದ್ದೆ ಆದರೆ ಕನಿಷ್ಠ ಒಂದು ವರ್ಷಕ್ಕೆ ಒಂದು ಕರುವನ್ನು ಸಂಪಾದಿಸುವಂಥ ಚಾನ್ಸಸ್ಸು ಹೆಚ್ಚಿನದಾಗಿರುತ್ತೆ. ಸೊ ಈ ಇನ್ಫಾರ್ಮೇಷನ್ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತ ಹೇಳ್ತೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ, ಹೊಸದಾಗಿ ನೋಡುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಯಾರಿಗೆ ಇಷ್ಟ ಆಗಿದೆ ಅವರು ಲೈಕ್ ಮಾಡಿ. ಸೊ ಲೈಕ್ ಮಾಡೋದ್ರಿಂದ ನಿಮ್ಗೆ ಲಾಸ್ ಏನಿಲ್ಲ, ನೀವು ಲೈಕ್ ಮಾಡಿ, ಅದರಲ್ಲಿ ನಿಮಗೇನು ತೊಂದರೆ ಆಗೋದಿಲ್ಲ. ಸೊ ಯಾಕೆ ಅಂತಂದರೆ ನನ್ನ ಒಂದು ವಿಡಿಯೋಗಳು ಇನ್ನೂ ಹೆಚ್ಚು ಜನಕ್ಕೆ ತಲುಪೋದಕ್ಕೆ ಸೊ ಅನುಕೂಲ ಆಗುತ್ತೆ. ಸೊ ಅಷ್ಟು ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much.